ಏನಿಲ್ಲಪ್ಪ, ಈಗ 25 ಮುಗೀತು, 26, 2026 ವರ್ಷ ಬರ್ತಾ ಇದೆ. ಹಂಗಾಗಿ ಈ ಕಾಲಕ್ರಮಣ ಹಂಗೆ ನಡ್ಕೊಂಡು ಹೋಗ್ಬೇಕು. ನಮ್ಮ ಶಾಸಕರಾದ ಹಿರಿಯ ಸಚಿವರಾದ ರಾಮಲಿಂಗಾರೆಡ್ಡಿ ಆಶೀರ್ವಾದದಲ್ಲಿ ನಾವು ಸುಖ ಶಾಂತಿ ನೆಮ್ಮದಿಯಾಗಿ BTM ವಿಧಾನಸಭಾ ಕ್ಷೇತ್ರದಲ್ಲಿ ನೆಮ್ಮದಿಯಾಗಿದ್ದೀವಿ. ಹಂಗಾಗಿ ಫಸ್ಟು ಧನ್ಯವಾದ ಹೇಳ್ಬೇಕಾದ್ರೆ ನಮ್ಮ ಹೆಮ್ಮೆಯ ಶಾಸಕರು, ನಮ್ಮ ನೆಚ್ಚಿನ ಶಾಸಕರು, ನಮ್ಮ ನೆಚ್ಚಿನ ಸಚಿವರು. ಹಂಗಾಗಿ ಫಸ್ಟು ಅವರಿಗೆ ಆರೋಗ್ಯ ಆಯುಸ್ಸು ಭಗವಂತ ಕೊಡಲಿ ಅಂತ ಪ್ರಾರ್ಥನೆ. ಎರಡನೇದು, ಇವತ್ತು ನನ್ನ ಹುಟ್ಟಿದ ಹಬ್ಬ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಪೂರ್ವ ಕಾರ್ಯಕ್ರಮ ಕಾರ್ಮಿಕರು ಮತ್ತು ನಮ್ಮ ಆಟೋ ಡ್ರೈವರ್ಸ್, ಹೆಲ್ಪರ್ಸ್ ಎಲ್ಲನೂ ಕ್ರಿಕೆಟು ಪ್ರೋಗ್ರಾಮ್ ಮಾಡ್ಕೊಂಡಿದ್ರು, ಅಲ್ಲೇ ಹೋಗಿದ್ದೆ. ಮತ್ತು ಅಲ್ಲಿ ಆಶ್ರಮ ಅನಾಥಾಶ್ರಮ ಅನ್ನದಾನ ಮಾಡಿದ್ವಿ. ಮತ್ತು ನಮ್ಮ ಕಾರ್ಮಿಕರು ನಮ್ಮ ಘನತ್ಯಾಜ್ಯ ಘಟಕದಲ್ಲಿ ಅನ್ನದಾನ ಮಾಡ್ಕೊಂಡಿದ್ವಿ, ಅಲ್ಲೇ ಆಯಿತು. ಈಗ ಇಲ್ಲಿ ನಮ್ಮ ವಾರ್ಡಿನ ಜನ, ನಮ್ಮ ಕ್ಷೇತ್ರದ ಜನ ನನಗೆ ಎಲ್ಲರೂ ವಿಶ್ ಮಾಡೋಕ್ಕೆ ಬರ್ತಾಯಿದ್ದಾರೆ. ಸುಮಾರು ಬೆಳಗ್ಗೆಯಿಂದ ಸುಮಾರು ಕೇಕ್ ಕಟ್ ಮಾಡಿದ್ವಿ. ಹಂಗಾಗಿ ಆನಂದವಾಗಿದೆ, ಸುಖ ಶಾಂತಿಯಾಗಿದೆ, ನೆಮ್ಮದಿಯಾಗಿದೆ. ತಾವೆಲ್ಲ ಬಂದಿರೋ ಮಾಧ್ಯಮದವರು ತಮಗೂ ನಮಸ್ಕಾರ. ಹಂಗಾಗಿ ಈ 30 ತಾರೀಕು, 31 ತಾರೀಕು ಒಳ್ಳೆ ರೀತಿಯಲ್ಲಿ ಹೋಗಿ 1ನೇ ತಾರೀಕು ಒಳ್ಳೆಯ ಶುಭ ತರಲಿ ಅಂತ ಈ ವೈಕುಂಠ ಏಕಾದಶಿಯ ಶುಭಾಶಯಗಳಿಗೆ ನಾವು.